ಡಾಕ್ಟರ್ ಸಿಎನ್ ಮೃತ್ಯುಂಜಯಪ್ಪ ಮತ್ತು ಶ್ರೀಮತಿ ಸುಧಾ ಮೃತ್ಯುಂಜಯಪ್ಪ ಅವರ ಸುಪುತ್ರ ಡಾಕ್ಟರ್ ರಾಜ್ ಮೃತ್ಯುಂಜಯಪ್ಪ ಅವರು ಸರಗೂರು ಜೆಎಸ್ಎಸ್ ಶಾಲೆಗೆ ಉಚಿತವಾಗಿ ಕಂಪ್ಯೂಟರ್ಗಳನ್ನು ನೀಡಿದರು. ಜೆಎಸ್ಎಸ್ ಶಾಲೆಯಲ್ಲಿ ಕಂಪ್ಯೂಟರ್ ಉದ್ಘಾಟನೆಯನ್ನು ಮೃತ್ಯುಂಜಯಪ್ಪ ಸಹೋದರ ನಾಗಣ್ಣನವರು ನೆರವೇರಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಮೊಹಮ್ಮದ್ ಅಂಜುಮ್ ಪಾಷಾ ಅವರು ಮಾತನಾಡಿ, ಸರಗೂರು ಪಟ್ಟಣದಲ್ಲಿ ಜೆಎಸ್ಎಸ್ ಶಾಲೆ ಆರಂಭವಾಗಬೇಕಾದರೆ ಡಾಕ್ಟರ್ ಮೃತ್ಯುಂಜಯಪ್ಪ ಅವರ ಕೊಡುಗೆ ಅಪಾರ. ಅಂದಿನಿಂದಲೂ ಇವರು ಕೊಡುಗೈ ದಾನಿಗಳಾಗಿದ್ದಾರೆ. ಇದರ ಫಲವಾಗಿ ಇಂದು ನಮ್ಮ ಶಾಲೆಗೆ ಕಂಪ್ಯೂಟರ್ಗಳನ್ನು ಕೊಡುವುದರ ಮೂಲಕ ಮಕ್ಕಳ ಕಂಪ್ಯೂಟರ್ ಶಿಕ್ಷಣಕ್ಕೆ ನಾಂದಿ ಹಾಡಿದರು. ಇವರ ತಾಯಿ ಶ್ರೀಮತಿ ಸುಧಾ ಮೃತ್ಯುಂಜಯಪ್ಪ ಅವರು ಈ ಭಾಗದ ದುರ್ಬಲ ಹೆಣ್ಣು ಮಕ್ಕಳಿಗೆ ಅನೇಕ ಕಾರ್ಯಕ್ರಮ ಮಾಡುವುದರ ಮೂಲಕ ಅವರ ಬಾಳಿಗೆ ಬೆಳಕಾಗಿದ್ದಾರೆ. ಇವರು ದುರ್ಬಲರಿಗೆಲ್ಲ ಆಸರೆಯಾಗಿ ನಿಂತು ಸಹಾಯ ಹಸ್ತ ಚಾಚಿ ಜಾತ್ಯತೀತ ತಾಯಿ ಎನಿಸಿಕೊಂಡಿದ್ದಾರೆ ಎಂದರು.
ಅಷ್ಟೇ, ಅವರ ಸುಪುತ್ರರಾಗಿರ್ತಕ್ಕಂಥವರು ರಾಜ ಮೃತ್ಯುಂಜಯಪ್ಪ. ಈಗಾಗಲೇ ತಿಳಿಸಿದಂತೆ ಡಿಸೆಂಬರ್ 27ನೇ ತಾರೀಕು ಶಾಲಾ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ನಾನು ಮತ್ತು ನನ್ನ ಸಹೋದ್ಯೋಗಿ ಮಿತ್ರರು ಎಲ್ಲರೂ ಸೇರಿ ಒಂದು ಮನವಿಯನ್ನು ಕೊಟ್ಟಿದ್ವಿ. ನಮ್ಮ ಶಾಲೆಗೆ ಕಂಪ್ಯೂಟರ್ಗಳ ಅವಶ್ಯಕತೆ ಇದೆ, ದಯಮಾಡಿ ತಾವು ಒದಗಿಸಿಕೊಡ್ಬೇಕು ಅಂತ. ಆಗ ಅವರು ಭಾಷಣ ಮಾಡುವಾಗ ಹೇಳಿದರು, ಕಂಪ್ಯೂಟರ್ಗಳ ಅಗತ್ಯ ಈಗ ಇಲ್ಲ, ಮೊಬೈಲ್ನಲ್ಲೇ ಎಲ್ಲವೂ ಕೂಡ ನಾವು ಸರ್ವಸ್ವವನ್ನು ಮೊಬೈಲ್ನಲ್ಲೇ ನೋಡ್ಬೋದಾಗಿದೆ. ನೀವು ಟೈಪಿಂಗ್ ಆಗ್ಬೋದು, ಅಥವಾ ಸಂದೇಶ ಕಳಿಸೋದಂತಾಗ್ಬೋದು, ಅಥವಾ ವಿಡಿಯೋ ಮಾಡಿ ಕಳಿಸ್ತಕ್ಕಂಥದ್ದಾಗ್ಬೋದು, ಕಲರಿಂಗ್ ಮಾಡುವಂಥದ್ದಾಗಿರ್ಬೋದು, ಎಲ್ಲವೂ ಕೂಡ ಈಗ ಮೊಬೈಲ್ನಲ್ಲೇ ಲಭ್ಯ ಆಗಿರೋದ್ರಿಂದ ಮುಂದೆ ಹೇಗಿದೆ ಅಂತಂದರೆ ಬಾಯಿನ ವಾಯ್ಸ್ ಕಮಾಂಡ್ ಮಾಡಿದ್ರೆ ಚಿತ್ರ ಬರುವಂಥ ವ್ಯವಸ್ಥೆ ಕೂಡ ನಮ್ಮ ಕಣ್ಮುಂದೆ ಬರ್ತಕ್ಕಂಥ ದಿನ ದೂರ ಇಲ್ಲ. ಆ ಮಟ್ಟಕ್ಕೆ ಇವತ್ತು ಈ ತಂತ್ರಜ್ಞಾನ ಬೆಳೆದು ನಿಂತಿದೆ. ಹಾಗಾಗಿ ಕಂಪ್ಯೂಟರ್ಗಳ ಅಗತ್ಯ ಯಾಕೆ ಅಂತಂದರು. ನಾನು ಮತ್ತೆ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡೆ, ಸಣ್ಣ ಮಕ್ಕಳಿಗೆ ಇದನ್ನು ಬೇಕಾದಾಗ ಇದನ್ನು ಅಭ್ಯಾಸ ಆದರೆ ಮುಂದಿನ ಬೆಳವಣಿಗೆಗೆ ಆ ಮಕ್ಕಳು ತಮ್ಮ ತಾವೇ ಬೆಳ್ಕೊಂಡು ಹೋಗ್ತಾ ಇರ್ತಾರೆ. 2017ರಲ್ಲೂ ಕೂಡ ಇವರು 10 ಕಂಪ್ಯೂಟರ್ಗಳನ್ನ ಕೊಟ್ಟಿದ್ರು ನಮಗೆ. 2017ರಲ್ಲಿ 10 ಕಂಪ್ಯೂಟರ್ ಕೊಟ್ಟಿದ್ರು, ಮತ್ತೆ ಈಗ 10 ಕಂಪ್ಯೂಟರ್ಗಳನ್ನ ಕೊಟ್ಟಿದ್ದಾರೆ. ಅದು ಓಲ್ಡ್ ವರ್ಷನ್ ಆಗಿ ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹಾಗಾಗಿ ಅದರಲ್ಲಿ 5 ಕಂಪ್ಯೂಟರ್ಗಳು ನಿಷ್ಕ್ರಿಯ ಆಗಿದೆ. ಮತ್ತೆ 5ನ್ನು ಚಾಲನೆ ಮಾಡಿ ಒಟ್ಟು ಈಗ 15 ಕಂಪ್ಯೂಟರ್ಗಳು ಬಂದಿದ್ದಾವೆ. ಆ 15 ಕಂಪ್ಯೂಟರ್ಗಳನ್ನ ಕೊಟ್ಟಿರ್ತಕ್ಕಂಥವರೆಲ್ಲ ಡಾಕ್ಟರ್ CN ಮೃತ್ಯುಂಜಯಪ್ಪನವರ ಸುಪುತ್ರರೇ. ಕಳೆದ ಸಾರಿ ಕೊಡುವಾಗ ನಾವು ಕೇವಲ ಹೈಯರ್ ಕ್ಲಾಸಸ್ಗೆ ಮಾತ್ರ ಕಂಪ್ಯೂಟರ್ ಕ್ಲಾಸ್ನ ಪ್ರಾರಂಭ ಮಾಡಿದ್ವಿ. ಈಗ ನಾವು ಪ್ರೀ ಕೆಜಿಯಿಂದ 8ನೇ ತರಗತಿ ಪ್ರಾಥಮಿಕ ಶಾಲೆ ಎಲ್ಲ ವಿಭಾಗದ ಮಕ್ಕಳಿಗೆ ಈಗ ನಾವು ಕಂಪ್ಯೂಟರ್ ಶಿಕ್ಷಣವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ.
ಉದ್ಘಾಟನೆ ಮಾಡಿದ ನಾಗಣ್ಣನವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಶೋಭಾ, ಮುಖ್ಯ ಶಿಕ್ಷಕರಾದ ಗಂಗಾಧರಯ್ಯ, ಪ್ರಾಂಶುಪಾಲರಾದ ಮಹದೇವಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೋಗ್ತಾ ಇದೆ ಅಂತ ತಮಗೆಲ್ಲ ಅರಿವಾಗಿದೆ.
ಅಂತ ಅಂದ್ಕೊಂಡಿದ್ದೇನೆ. ಬಹುಶಃ ಅದರಿಂದ ಒಳ್ಳೆಯದನ್ನು ಮಾತ್ರ ಆಯ್ಕೊಂಡು ಅದನ್ನು ನೀವು ಉಪಯೋಗಿಸ್ಕೊಂಡಾಗ ಮಾತ್ರ ನೀವು ನಿಮ್ಮ ಅವರು ಕೊಟ್ಟವರ ಉದ್ದೇಶ ಪ್ರತಿಫಲ ಆಗುತ್ತೆ, ತಾವು ಕೂಡ ಮುಂದೆ ಬರಲಿಕ್ಕೆ ಅವಕಾಶ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಬಹುಶಃ ತಾವೆಲ್ಲರೂ ಕಂಪ್ಯೂಟರ್ ಜ್ಞಾನ ಇದೆ ಅಂತ ಭಾವಿಸ್ತೇನೆ. ಯಾಕೆ ಅಂತಂದರೆ ಪ್ರತಿಯೊಂದು ಮಕ್ಕಳಲ್ಲೂ ಮೊಬೈಲ್ ಅಂತೂ ಇದ್ದೇ ಇದೆ. ಮೊಬೈಲ್ ಎಷ್ಟು ಅಪಾಯಕಾರಿ ಅನ್ನೋ ವಿಚಾರವನ್ನು ತಾವು ಸಾಕಷ್ಟು ಸಾರಿ ಹಿರಿಯರು ತಮಗೆ ಹೇಳಿದ್ದಾರೆ ಅಂತ ಭಾವಿಸ್ತೇನೆ. ಬಹುಶಃ ಅದರಲ್ಲಿ ಒಳ್ಳೆಯದು ಎಷ್ಟಿದೆಯೋ ಕೆಟ್ಟದು ಅಷ್ಟೇ ಇದೆ. ಅದನ್ನು ಒಳ್ಳೆಯದನ್ನು ಮಾತ್ರ ನೀವು ಉಪಯೋಗಿಸ್ಕೊಂಡು ಕೆಟ್ಟದನ್ನು ದೂರ ಸರಿದು, ಹಾಗೆಯೇ ಆ ಕಂಪ್ಯೂಟರ್ ಮುಂಭಾಗ ಮೊಬೈಲ್ ಮುಂದೆ ಬಂದ ತಕ್ಷಣ ನಿಮ್ಗೆ ಕಂಪ್ಯೂಟರ್ ಅವಶ್ಯಕತೆ ಬೇಕಾಗುತ್ತೆ. ಕಂಪ್ಯೂಟರ್ ಅವಶ್ಯಕತೆಯನ್ನು ಕೂಡ ಅದರಲ್ಲಿ ಇಡೀ ಪ್ರಪಂಚನೇ ಕೈಬೆರಳಲ್ಲಿ ಆಟ ಆಡಿಸುವಂಥ ಒಂದು ಕಂಪ್ಯೂಟರ್, ಆ ಜ್ಞಾನ ತಮಗೆಲ್ಲ ಬೆಳೀಲಿ.